ಸಂಪತ್ತು ಅಂದ್ರೆ ಏನು? ಅದೊಂದು ತಲುಪಬೇಕಾದ ಜಾಗ ಅಷ್ಟೇನಾ? ಖಂಡಿತ ಇಲ್ಲ. ಅದೊಂದು ರೋಮಾಂಚಕ ರೋಡ್ ಟ್ರಿಪ್ ಇದ್ದ ಹಾಗೆ. ಈ ಒಂದು ವಿಶ್ಲೇಷಣೆಯಲ್ಲಿ ಆರ್ಥಿಕ ಯಶಸ್ಸು ಅನ್ನೋ ಈ ಪ್ರಯಾಣದ ಬಗ್ಗೆ ಮಾತಾಡೋಣ. ಅದರ ಪ್ರಕ್ರಿಯೆ ಏನು, ಅದರ ನಿಜವಾದ ಸ್ವರೂಪ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಬನ್ನಿ ಶುರು ಮಾಡೋಣ. ನೋಡಿ, ಈ ಚಿತ್ರವೇ ನಮ್ಮ ಇವತ್ತಿನ ಇಡೀ ಚರ್ಚೆಯ ಕೇಂದ್ರಬಿಂದು, ಸಂಪತ್ತಿನೆಡೆಗಿನ ರೋಡ್ ಟ್ರಿಪ್. ಇದು ಕೇವಲ ಒಂದು ಚಿತ್ರ ಅಷ್ಟೇ ಅಲ್ಲ, ನಮ್ಮ ಆರ್ಥಿಕ ಪ್ರಯಾಣವನ್ನ ನೋಡೋ ಒಂದು ಹೊಸ ದೃಷ್ಟಿಕೋನ ಅಂತಾನೆ ಹೇಳ್ಬೋದು. ಲಾವೋತ್ಸು ಅವರ ಈ ಅದ್ಭುತ ಮಾತು ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಸಾವಿರಾರು ಮೈಲಿಗಳ ಪ್ರಯಾಣ ಶುರುವಾಗೋದು ಒಂದೇ ಒಂದು ಹೆಜ್ಜೆಯಿಂದ. ಹಾಗೆ ನಮ್ಮ ಹಣಕಾಸಿನ ಯಶಸ್ಸಿನ ಪಯಣ ಕೂಡ ಮೊದಲ ಹೆಜ್ಜೆಯಿಂದಲೇ ಶುರುವಾಗಬೇಕು. ಅಂದಹಾಗೆ ಆ ಮೊದಲ ಹೆಜ್ಜೆ ಯಾವುದು? ಅದೇ ಪ್ರಕ್ರಿಯೆ. ಹಾಗಿದ್ರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ಎಷ್ಟೊಂದು ಜನ ಸಂಪತ್ತಿನ ಬಗ್ಗೆ ಕನ್ಸ್ ಕಾಣ್ತಾರೆ, ಆದ್ರೆ ಅವರ ಪ್ರಯಾಣ ಯಾಕೆ ಶುರುವಾಗೋಕ್ಕೂ ಮುಂಚೆನೇ ನಿಂತೋಗುತ್ತೆ? ಇದರ ಹಿಂದಿನ ಕಾರಣ ಏನು? ಬನ್ನಿ, ಇದನ್ನೇ ಇವತ್ತು ಕೂಲಂಕಷವಾಗಿ ನೋಡೋಣ. ಮೊದಲಿಗೆ ಈ ಹಣಕಾಸು ಪ್ರಯಾಣಗಳು ಯಾಕೆ ವಿಫಲವಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಲೇಖಕರ ಜೀವನದಲ್ಲೇ ನಡೆದ ಒಂದು ಘಟನೆಯನ್ನ ನೋಡೋಣ. ಅದೇ ಒಂದು ವಿಫಲವಾದ ರೋಡ್ ಟ್ರಿಪ್. ಕತೆ ಶುರುವಾಗೋದು ಹೀಗೆ. ಕಾಲೇಜ್ ದಿನಗಳು, ಸ್ಪ್ರಿಂಗ್ ಬ್ರೇಕ್ ಬಂದಿದೆ. ಚಿಕಾಗೋದಿಂದ ದಕ್ಷಿಣ ಫ್ಲೋರಿಡಾದ ಬಿಸಿಲಿನ ಕಡಲ ತೀರಕ್ಕೆ ಒಂದು ಭರ್ಜರಿ ರೋಡ್ ಟ್ರಿಪ್ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾರೆ. ಅವರ ತಲೆಯಲ್ಲಿದ್ದಿದ್ದು ಒಂದೇ, ಆ ಸುಂದರವಾದ ಡೆಸ್ಟಿನೇಷನ್. ಆದರೆ ಇಲ್ಲೊಂದು ಸಮಸ್ಯೆ ಇತ್ತು. ಅವರು ಅತೀ ಮುಖ್ಯವಾದ ಒಂದು ವಿಷಯವನ್ನೇ ಮರ್ತುಬಿಟ್ಟಿದ್ರು, ಅದೇ ಪ್ರಯಾಣ. ಅವರ ಹಳೆಯ ಡಾಜ್ ಡಸ್ಟರ್ ಕಾರಿನ ಗ್ಯಾಸ್ಕೆಟ್ ಹಾಳಾಗಿತ್ತು, ಇಂಜಿನ್ ಆಯಿಲ್ ಕೂಡ ಇರಲಿಲ್ಲ. ಅಂದರೆ ತಮ್ಮ ವಾಹನದ ಬಗ್ಗೆ ಯಾವುದೇ ಗಮನ ಇರಲಿಲ್ಲ. ಹಾಗಾದ್ರೆ ಏನಾಯಿತು ಅಂತ ಊಹಿಸ್ಬೋದಲ್ವಾ? ಎಲ್ಲೂ ಇಲ್ಲದ ಒಂದು ನಿರ್ಜನ ಪ್ರದೇಶದಲ್ಲಿ ದಾರಿಯ ಮಧ್ಯದಲ್ಲೇ ಕಾರು ಕೆಟ್ಟು ನಿಂತೋಯ್ತು. ಇಡೀ ಟ್ರಿಪ್ ಸಂಪೂರ್ಣವಾಗೇ ವಿಫಲವಾಯಿತು. ಅವರ ಕನಸಿನ ಡೆಸ್ಟಿನೇಷನ್ ಕೇವಲ ಕನಸಾಗಿಯೇ ಉಳಿದುಬಿಟ್ಟು. ಈ ಕಥೆ ನಮ್ಮ ಹಣಕಾಸಿನ ಪ್ರಯಾಣಕ್ಕೆ ಒಂದು ದೊಡ್ಡ ಪಾಠವನ್ನೇ ಕಲಿಸುತ್ತೆ. ಇದನ್ನೇ ರೋಡ್ ಫೋಕಸ್ಡ್ ಅಂತ ಕರೆಯೋದು. ಅಂದ್ರೆ ಗಮನವೆಲ್ಲ ಕೇವಲ ಸಂಪತ್ತು ಅನ್ನೋ ಗಮ್ಯಸ್ಥಾನದ ಮೇಲೆ ಇರುತ್ತೆ, ಆದ್ರೆ ಅದನ್ನು ತಲುಪಿಸೋ ಪ್ರಕ್ರಿಯೆ ಮೇಲೆ ಇರೋದಿಲ್ಲ. ಇದೇ ಕಾರಣಕ್ಕೆ ಎಷ್ಟೋ ಆರ್ಥಿಕ ಪ್ರಯಾಣಗಳು ಮಧ್ಯದಲ್ಲೇ ನಿಂತು ಹೋಗ್ತವೆ. ಇವೆಲ್ಲ ಸಂಪತ್ತಿನ ಬಗ್ಗೆ ಇರುವ ಕೆಲವು ಭ್ರಮೆಗಳು. ನೋಡಿ, ಬೇಗ ಶ್ರೀಮಂತರಾಗಿ ಅಂತ ಹೇಳೋ ಒಂದೊಂದೇ ಸಲಹೆಗಳ ಮೇಲೆ ಗಮನ ಹರಿಸೋದು, ಆದ್ರೆ ಅದಕ್ಕಿರೋ ಸಂಪೂರ್ಣ ಸೂತ್ರವನ್ನೇ ಮರ್ತುಬಿಡೋದು. ಇದು ಹೇಗಿದೆ ಅಂದ್ರೆ, ಬೇಕಿಂಗ್ ಪೌಡರ್ ಇಲ್ಲದೆ ಬರೀ ಸಕ್ಕರೆ ಬಳಸಿ ಕೇಕ್ ಮಾಡಕ್ ಪ್ರಯತ್ನಿಸಿದಾಗೆ. ಪೂರ್ತಿ ರೆಸಿಪಿ ಇಲ್ಲದೆ ಯಶಸ್ಸು ಸಿಗೋದು ಹೇಗ್ ಸಾಧ್ಯ? ಹಾಗಾದ್ರೆ ಇದಕ್ಕೆ ಪರಿಹಾರವಾದರೂ ಏನು? ತುಂಬಾ ಸರಳ. ನಮ್ಮ ಗಮನವನ್ನ ಘಟನೆಗಳಿಂದ ಪ್ರಕ್ರಿಯೆಯ ಕಡೆಗೆ ಬದಲಾಯಿಸಬೇಕು. ಸರಿ, ಮುಂದಿನ ಭಾಗದಲ್ಲಿ ಸಂಪತ್ತಿನ ನಿಜವಾದ ಮೂಲವಾಗಿರೋ ಈ ಪ್ರಕ್ರಿಯೆ ಅಂದ್ರೆ ಏನು ಅಂತ ವಿವರವಾಗಿ ನೋಡೋಣ. ಇಲ್ಲಿರೋ ಅತಿ ಮುಖ್ಯವಾದ ಸತ್ಯ ಇದು. ಇದನ್ನ ಚೆನ್ನಾಗಿ ನೆನಪಿನಲ್ಲಿಟ್ಕೋಬೇಕು. ಸಂಪತ್ತು ಒಂದು ಪ್ರಕ್ರಿಯೆ, ಅದೊಂದು ಘಟನೆ ಅಲ್ಲ.
ಈ ಮೂಲ ವಿಷಯದಿಂದ ನಾವು ಕಲಿಬೇಕಾದ ಅತಿ ಮುಖ್ಯವಾದ ಪಾಠವೇ ಇದು. ಈ ಸ್ಲೈಡ್ ಈ ವ್ಯತ್ಯಾಸವನ್ನ ಎಷ್ಟು ಅದ್ಭುತವಾಗಿ ತೋರಿಸುತ್ತೆ ನೋಡಿ. ಒಂದು ಕಡೆ ನಾವು ನೋಡೋ ಘಟನೆ ಇದೆ, ಅಂದ್ರೆ ಫ್ಲಾಶಿ ಹೆಡ್ಲೈನ್. ಇನ್ನೊಂದು ಕಡೆ ನಾವು ನೋಡದ ಪ್ರಕ್ರಿಯೆ ಇದೆ, ಅದೇ ನಿಜವಾದ ಕಥೆ. ಒಬ್ಬ ಆಟಗಾರ ಐವತ್ತು ಮಿಲಿಯನ್ ಡಾಲರ್ ಒಪ್ಪಂದಕ್ಕೆ ಸಹಿ ಹಾಕೋದು ಒಂದು ಘಟನೆ. ಆದರೆ ಅದರ ಹಿಂದಿರೋ ಪ್ರತಿದಿನದ ನಾಲ್ಕು ಗಂಟೆಗಳ ಅಭ್ಯಾಸ, ಗಾಯಗಳು, ನೋವು, ತಿರಸ್ಕಾರ, ಅದುವೇ ಪ್ರಕ್ರಿಯೆ. ಅದೇ ರೀತಿ vitamin water four point one billion ಡಾಲರ್ಗೆ ಮಾರಾಟವಾಗೋದು ಘಟನೆ. ಆದರೆ ಅದರ ಹಿಂದಿರೋ ಹನ್ನೊಂದು ವರ್ಷಗಳ ಹೋರಾಟ, ಕಷ್ಟ, ಶ್ರಮ, ಅದುವೇ ಪ್ರಕ್ರಿಯೆ. ಸರಿ, ಇದನ್ನೆಲ್ಲ ನಮ್ಮ ಸ್ವಂತ ಹಣಕಾಸು ಪ್ರಯಾಣಕ್ಕೆ ಹೇಗೆ ಅನ್ವಯಿಸ್ಕೊಳ್ಳೋದು? ಬನ್ನಿ, ಒಂದು ಸರಳವಾದ ರೋಡ್ ಟ್ರಿಪ್ ಸೂತ್ರವನ್ನ ನೋಡೋಣ. ಇದರಲ್ಲಿ ನಮ್ಮ ಪ್ರಯಾಣಕ್ಕೆ ಬೇಕಾದ ನಾಲ್ಕು ಪ್ರಮುಖ ಅಂಶಗಳಿದೆ. ಈ ಸೂತ್ರದಲ್ಲಿ ನಾಲ್ಕು ಪ್ರಮುಖ ಭಾಗಗಳಿವೆ. ಮೊದಲನೇದು ರೋಡ್ ಮ್ಯಾಪ್. ಇದು ನಮ್ಮ ಹಣಕಾಸಿನ ಬಗ್ಗೆ ನಮಗಿರೋ ನಂಬಿಕೆಗಳು. ಎರಡನೇದು ನಮ್ಮ ವಾಹನ, ಅಂದ್ರೆ ನಾವು, ನಮ್ಮ ಕೌಶಲ್ಯ, ಜ್ಞಾನ ಮತ್ತು ಶಿಸ್ತು. ಮೂರನೇದು ನಮ್ಮ ರಸ್ತೆಗಳು, ಅಂದ್ರೆ ನಮ್ಮ ವೃತ್ತಿ ಅಥವಾ ವ್ಯಾಪಾರದಂತಹ ಹಣಕಾಸಿನ ದಾರಿಗಳು. ಮತ್ತು ಕೊನೆಯದಾಗಿ ನಾಲ್ಕನೇದು ನಮ್ಮ ವೇಗ, ಅಂದ್ರೆ ನಮ್ಮ ಯೋಚನೆಗಳನ್ನ ಎಷ್ಟು ಬೇಗ ಕಾರ್ಯರೂಪಕ್ಕೆ ತರುತ್ತೇವೋ ಅನ್ನೋ ನಮ್ಮ ಸಾಮರ್ಥ್ಯ. ಸರಿ, ಈಗ ಈ ಪ್ರಕ್ರಿಯೆಯ ಬಗ್ಗೆ ಕೆಲವು ಕಠಿಣ ಸತ್ಯಗಳನ್ನ ಎದುರಿಸೋಣ. ಯಾಕಂದ್ರೆ ಇಲ್ಲಿ ಯಾವುದೇ ಶಾರ್ಟ್ಕಟ್ಗಳಿಲ್ಲ ಮತ್ತು ಯಶಸ್ಸನ್ನ ನಮಗೋಸ್ಕರ ಬೇರೆ ಯಾರೂ ತಂದುಕೊಡೋದಿಲ್ಲ. ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಸಂಪತ್ತಿನಡೆಗಿನ ರಸ್ತೆಯು ಟೋಲ್ ರಸ್ತೆ ಇದ್ದ ಹಾಗೆ. ಯಶಸ್ಸು ಬೇಕು ಅಂದ್ರೆ ಅದಕ್ಕೆ ತ್ಯಾಗ, ರಿಸ್ಕ್ ಮತ್ತು ಕಠಿಣ ಶ್ರಮದ ಬೆಲೆ ಕಟ್ಟಲೇಬೇಕು. ಈ ಟೋಲನ್ನು ಬೇರೆ ಯಾವ ಕಾರಣದಿಂದಲೂ ಪಾವತಿಸೋಕೆ ಆಗೋದಿಲ್ಲ. ಸಾಮಾನ್ಯವಾಗಿ ಯಶಸ್ವಿಯಾಗೋಕೆ ಕೆಲವೊಂದು ವಿಷಯಗಳು ಬೇಕೇ ಬೇಕು ಅಂತ ನಾವು ಅಂದ್ಕೊಂಡಿರ್ತೇವೆ. ಉದಾಹರಣೆಗೆ ಒಳ್ಳೆ ಕುಟುಂಬ, ಒಳ್ಳೆ ಸ್ಕೂಲ್, ದೊಡ್ಡ ಬಂಡವಾಳ. ಆದರೆ ನಿಜವಾದ ಯಶಸ್ಸಿನ ದಾರಿ, ಆ ಫಾಸ್ಟ್ ಲೇನ್, ಇದ್ಯಾವುದ್ರ ಬಗ್ಗೆನೂ ತಲೆಕೆಡಿಸ್ಕೊಳ್ಳೋದಿಲ್ಲ. ಇವೆಲ್ಲ ಪ್ರಕ್ರಿಯೆಗೆ ಅಷ್ಟೇನೂ ಮುಖ್ಯವಲ್ಲ. ಇನ್ನೊಂದು ಮುಖ್ಯವಾದ ವಿಷಯ, ಈ ರೋಡ್ ಟ್ರಿಪ್ಗೆ ಒಬ್ಬ ಚಾಲಕನನ್ನ ನೇಮಿಸ್ಕೊಳ್ಳೋಕೆ ಆಗೋದಿಲ್ಲ. ಅಂದ್ರೆ ನಮಗೋಸ್ಕರ ಬೇರೆಯವರು ಈ ಪ್ರಕ್ರಿಯೆಯನ್ನ ಪೂರ್ತಿ ಮಾಡೋಕೆ ಸಾಧ್ಯನೇ ಇಲ್ಲ. ಈ ಪ್ರಯಾಣವನ್ನ ಪ್ರತಿಯೊಬ್ಬರೂ ತಾವೇ ನಡೆಸಬೇಕು. ಲೇಖಕರು ಇದನ್ನ ಬಹಳ ಚೆನ್ನಾಗಿ ಹೇಳ್ತಾರೆ. ಯಾರಾದ್ರೂ ಯಾವುದೇ ಪ್ರಯತ್ನವಿಲ್ಲದೆ ಬಹುಮಾನವನ್ನು ನೀಡಿದಾಗ ಅವರು ಪರಿಣಾಮಕಾರಿಯಾಗಿ ಪ್ರಕ್ರಿಯೆನೆ ಕುಂಠಿತಗೊಳಿಸ್ತಾರೆ. ಯೋಚನೆ ಮಾಡಿ, ಹದಿನಾರನೇ ವಯಸ್ಸಿಗೆ ಸುಮ್ಮನೆ ಒಂದು ಲ್ಯಾಂಬೋರ್ಗಿನಿ ಸಿಕ್ಬಿಟ್ರೆ ಆ ವ್ಯಕ್ತಿಯ ವೈಯಕ್ತಿಕ ಬೆಳವಣಿಗೆಯ ಪ್ರಕ್ರಿಯೆನೇ ನಿಂತು ಹೋಗ್ಬೋದು. ಸರಿ, ಈಗ ನಾವು ಚರ್ಚೆ ಮಾಡಿದ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡೋಣ. ಈ ವಿಶ್ಲೇಷಣೆಯಿಂದ ನಾವು ಕಲಿಯಬೇಕಾದ ಪ್ರಮುಖ ಪಾಠಗಳೇನು? ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ನಮ್ಮ ಪ್ರಯಾಣವನ್ನ ನಾವೇ ಚಲಾಯಿಸಬೇಕು.
ಈ ಚರ್ಚೆಯಿಂದ ನಾವು ಕಲಿಬೇಕಾದ ಮೂರು ಮುಖ್ಯ ವಿಷಯಗಳು. ಒಂದು, ಸಂಪತ್ತು ಅನ್ನೋದು ಒಂದು ಸಂಪೂರ್ಣ ಸೂತ್ರ, ಕೇವಲ ಒಂದೇ ಒಂದು ಅಂಶವಲ್ಲ. ಎರಡು, ಪ್ರಕ್ರಿಯೆಯೇ ಮಿಲಿಯನೇರ್ಗಳನ್ನ ಸೃಷ್ಟಿಸೋದು. ದೊಡ್ಡ ದೊಡ್ಡ ಘಟನೆಗಳು ಆ ಪ್ರಕ್ರಿಯೆಯ ಫಲಿತಾಂಶ ಅಷ್ಟೇ. ಮತ್ತು ಮೂರನೇದಾಗಿ, ಸಂಪತ್ತಿನ ಚಾಲಕನನ್ನ ಹುಡುಕೋದು ಅಂದ್ರೆ ಪ್ರಕ್ರಿಯೆ ಮತ್ತು ವೈಯಕ್ತಿಕ ಬೆಳವಣಿಗೆಯಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಿಸಿದ ಹಾಗೆ. ಕೊನೆಯದಾಗಿ ಒಂದು ಸವಾಲಿನ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಯಶಸ್ಸಿನ ಕಡೆಗೆ ಹೋಗೋ ಎಲಿವೇಟರ್ ಕೆಟ್ಟು ನಿಂತಿದೆ. ಹಾಗಾದ್ರೆ ಮೆಟ್ಟಿಲುಗಳನ್ನ ಹತ್ತಲು ಸಿದ್ಧರಿದ್ದೀರಾ? ಈ ಪ್ರಶ್ನೆ ಪ್ರತಿಯೊಬ್ಬರನ್ನೂ ತಮ್ಮದೇ ಆದ ಪ್ರಯಾಣವನ್ನ ಪ್ರಾರಂಭಿಸಲು ಪ್ರೇರೇಪಿಸಲಿ.